ಮಾತಿನೊಳು ಮನ ತುಂಬಿ ನೀತಿಯೊಳು ನಿಜ ತುಂಬಿ ಸಾತಿಶಯ ಶಿವ ಮಂತ್ರ
Veerashaiva Lingayata ಮಹಾವೇದಿಕೆಯ ಸಂಸ್ಥಾಪಕರಾದ ಶ್ರೀಯುತ PrashanthKallur ಸರ್ ಅವರನ್ನ ಮುಖ್ಯ ಅತಿಥಿಗಳ ಭಾಷಣ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಲೋ, ಪ್ರಥಮದಲ್ಲಿ ವಿಶ್ವಗುರು ಬಸವಣ್ಣನವರ ಆದಿಯಾಗಿ ಎಲ್ಲ ಶಿವಶರಣವನ್ನ ಸ್ಮರಿಸ್ಕೊಳ್ತಾ, ಈ ದಿನ ಶ್ರೀಮದ್ suttur ಸಂಸ್ಥಾನ ಮಠದಲ್ಲಿ ಶ್ರೀಮನ್ ಮಹಾರಾಜ ರಾಜಗುರುತಿಲಕ ಪರಮ ಪೂಜ್ಯ ಜಗದ್ಗುರುಗಳು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 108ನೇ ಜಯಂತಿ ಹಾಗೂ ಶಿಕ್ಷಕರ ದಿನಾಚರಣೆಯ ನಿಮಿತ್ತ ನಡೆಯುತ್ತಿರುವಂತಹ ಈ ವಿಶೇಷ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಉದಯ ಬುದ್ಧಿಯವರ ಪಾದಚರಣೆಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈಗ ತಾನೇ ನುಡಿ ನೈವೇದ್ಯವನ್ನ ನಡೆಸಿಕೊಡುತ್ತಿದ್ದಂತಹ ಆಧ್ಯಾತ್ಮಿಕ ಚಿಂತಕರು, ನಿವೃತ್ತ ಮುಖ್ಯ ಅಭಿಯಂತರು ಮೈಸೂರಿನ ಶ್ರೀ ಶಂಕರ್ ದೇವನೂರ್ ಸರ್ ಅವರೇ, ಹಾಗೆ ಪ್ರಾರ್ಥನೆಯನ್ನು ಮಾಡಿದಂತಹ ವಿದ್ಯಾರ್ಥಿಗಳೇ, ಸ್ವಾಗತವನ್ನು ಮಾಡಿದಂತಹ ಶ್ರೀ GL Tripurantaka sir ಅವರೇ, ಹಾಗೆ ನಮ್ಮ ಶಿವಸ್ವಾಮಿ ಸರ್ ಅವರಿದ್ದಾರೆ, ಮಹೇಶ್ ಅವರಿದ್ದಾರೆ, ಎಲ್ಲ ಬೋಧಕ ವರ್ಗದವರು, ಬೋಧಕೇತರ ವರ್ಗದವರು, ಸಮಸ್ತ JSS ಸಂಸ್ಥೆಗಳ ಸೇರಿರುವ ಎಲ್ಲ ಬಂಧುಗಳಿದ್ದೀರಿ. ತಮ್ಮೆಲ್ಲರಿಗೂ ಮೊದಲಿಗೆ ಶರಣ ಶರಣಾರ್ಥಿಗಳನ್ನ ಹೇಳ್ತಾ, ಮಕ್ಕಳು ಇವಾಗ ಆಗ್ಲೇ ಅನ್ಕೋತಾ ಇರ್ತಾರೆ, ಅವರು ಒಂದು ಅರ್ಧ ಗಂಟೆ ಮಾತಾಡಿದ್ರೆ ಇವ್ರು ಯಾರೋ ಬಂದ್ರಪ್ಪ, ಇವ್ರು ಎಷ್ಟೊತ್ತು ಮಾತಾಡ್ತಾರೆ ಅಂತ. ಖಂಡಿತವಾಗಿ ಒಂದ್ 2-3 ನಿಮಿಷ ಅಷ್ಟೇ ಮಾತಾಡ್ತೀನಿ, ಯಾಕಂದ್ರೆ ಬಹಳ ಬಿಸಿಲಿದೆ, ನಿಮ್ಮ ಕಷ್ಟ ನನಗೂ ಅರ್ಥ ಆಗ್ತದೆ. ಹಾಗಾಗಿ ಭಾಷಣವನ್ನಂತೂ ಖಂಡಿತ ಮಾಡೋದಿಲ್ಲ. ಒಂದೆರಡು ನನ್ನ ಮನಸ್ಸಿನ ಮಾತುಗಳನ್ನ ನಿಮ್ ಜೊತೆ ಹಂಚಿಕೊಂಡು ಮತ್ತೆ ಶಿಕ್ಷಕರ ದಿನಾಚರಣೆ ಬಗ್ಗೆ, JSS ಸಂಸ್ಥೆಯ ಬಗ್ಗೆ, ಸಂಸ್ಥಾನದ ಬಗ್ಗೆ ವಿಶೇಷವಾಗಿ ಶ್ರೀಯುತ ಶಂಕರ ದೇವನೂರವರು ಇನ್ನೊಂದಷ್ಟು ಮಾತನಾಡೋರಿದ್ದಾರೆ. ಅವ್ರ ಮಾತುಗಳನ್ನ ನೀವು ನಿಜವಾಗ್ಲೂ ಮನಸ್ಸಿನಿಂದ ಆಲಿಸ್ಬೇಕು. ನಾನು ನೋಡ್ತಾ ಇದ್ದೆ, ಯಾರೋ ಚಪ್ಪಾಳೆ ಒಂದ್ಸಲ ಹೊಡೆದ್ರು ಅಂದ್ರೆ ಯಾಕೆ ಅಂತ ನಿಮಗೆ ಗೊತ್ತಾಗ್ಲಿಲ್ಲ, ಎಲ್ಲ ಚಪ್ಪಾಳೆ ಹೊಡಿತಾ ಇದ್ರಿ. ಹಂಗ ಆಗ್ಬಾರ್ದು. ಅವರನ್ನ ಏನಕ್ಕೆ ಸಂಸ್ಥೆಯವ್ರು ಕರೆಸಿದ್ದಾರೆ ಅಂದ್ರೆ, ಅವರು ಸಾಕಷ್ಟು ಸಂಶೋಧನೆಯನ್ನ ಮಾಡಿಕೊಂಡು ವಿಷಯಗಳನ್ನ ಅರಿತುಕೊಂಡು ಬಂದು ನಮಗೆ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇರ್ತಾರೆ. ಅದನ್ನ ಅರಿತುಕೊಳ್ಳಿ. ಮುಂದಿನ ದಿನಗಳಲ್ಲಿ ನಿಮಗೆ ಇವತ್ತು ಅನ್ನಿಸ್ಬೋದು, ಏನ್ ಇಷ್ಟೆಲ್ಲ ಕೇಳಬೇಕಂತ. ಮುಂದೆ ನೀವು ಯಾವಾಗ್ಲಾದ್ರೂ SLC ಮುಗಿಸಿ, PUC ಮುಗಿಸಿ, ಡಿಗ್ರಿ ಮುಗಿಸಿ, UPSC, KPSC ಆ ರೀತಿಯ ಯಾವ್ದಾದ್ರು ನಾನು IAS ಆಗ್ಬೇಕು, ನಾನು KAS ಆಗ್ಬೇಕು, IFS ಆಗ್ಬೇಕು ಅನ್ನುವ ಕನಸುಗಳೇನಾದ್ರು ಇದ್ರೆ ಶಂಕರ್ ದೇವರು ಸರ್ ಏನ್ ಹೇಳ್ತಾ ಇದ್ರು ಅದನ್ನೆಲ್ಲ ಸಂಪೂರ್ಣವಾಗಿ ಅರ್ಥಕೋಬೇಕು. ಇತಿಹಾಸವನ್ನ ನಾವು ಕಲ್ತ್ಕೊಂಡ್ರೆ ಮಾತ್ರ ಮುಂದೆ ನಾವು ಏನನ್ನಾದ್ರೂ ಸಾಧಿಸೋಕೆ ಸಾಧ್ಯವಾಗ್ತದೆ. ಹಾಗಾಗಿ ಯಾರು ಬೇಸರ ಪಟ್ಕೊಳ್ಳದೆ, ಏನು ಸೂರ್ಯದೇವ ಇಷ್ಟೊಂದು ಪ್ರಖರವಾದ ಬಿಸಿಲನ್ನ ಕಳಿಸ್ತಾ ಇದ್ದಾನೆ, ಅದಕ್ಕೆಲ್ಲ ಜಗ್ಗದೆ ನಾವೆಲ್ಲ ನಿಂತ್ಕೋಬೇಕು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಇವತ್ತು ನಾವು ರಾಜೇಂದ್ರ ಶಿವಯೋಗಿಗಳವರ 108ನೇ ಜಯಂತಿಯ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಒಂದು ಸಲ ನೀವು ನಾವುಗಳೆಲ್ಲ ಯೋಚನೆ ಮಾಡಬೇಕು. ಇವತ್ತು ಕರೆಂಟ್ ಇದೆ, ಕಾರ್ ಇದೆ, ಲಾರಿ ಇದೆ, ಬಸ್ ಇದೆ, ರೈಲ್ ಇದೆ, ಮೈಸೂರಿಗೆ ಏರೋಪ್ಲೇನ್ ಸಹಿತ ಐತೆ, ಸುಂದರವಾದ ಸ್ವಚ್ಛವಾದ ರಸ್ತೆಗಳವೆ, ಎಲ್ಲ ಇದೆ ನಮ್ಗೆ, ಎಲ್ಲ ಅಂಗೈಯಲ್ಲಿ ಸಿಗ್ತದೆ. ಅವತ್ತು ಪೂಜ್ಯರು ಈ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿದಾಗ, ಮಠವನ್ನ ಮತ್ತೊಂದು ಹಂತಕ್ಕೆ ತಗೊಂಡೋದಾಗ ಇದು ಯಾವುದು ಇರಲಿಲ್ಲ. ಯೋಚನೆ ಮಾಡಿ, ನಾವು ಯೋಚನೆ ಮಾಡಬೇಕು ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಅವರು. ಅವರ ಜಯಂತಿಯನ್ನ ಆಚರಣೆ ಮಾಡಬೇಕು. ಒಂದು ಎರಡೇ ಎರಡು ಗಂಟೆಗಳ ಕಾಲ ನಾವು ಬಿಸಿಲು ಬರಲಿ, ಮಳೆ ಬರಲಿ, ಚಳಿ ಇರಲಿ, ಯಾಕಂದ್ರೆ ಏನೇ ಆದ್ರೂ ನಾವು ಕೂತ್ಕೋತೀವಿ. ಏನು ದೇವನೂರು ಸರ್ ಇರ್ಬೋದು ಅಥವಾ ಉದಯ್ ಬುದ್ಧಿಯವರ ಮಾತುಗಳನ್ನು ನಾವು ಆಲಿಸ್ತೀವಂತ ನಾವು ಅನ್ಕೋಬೇಕು ಮನಸ್ಸಲ್ಲಿ. ಯಾಕೆಂದ್ರೆ ಈ ಮಠವನ್ನ ಕಟ್ಟುವಲ್ಲಿ, ಈ ಸಂಸ್ಥೆಯನ್ನ ಕಟ್ಟುವಲ್ಲಿ ಪ್ರಪಂಚದಾದ್ಯಂತ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ನಿಮಗೆ ನಮಗೆ ಈ ಸಂಸ್ಥೆಯ ಅಡಿಯಲ್ಲಿ ಓದ್ತಾ ಇರೋರಿದ್ದಾರೆ, ಓದಿರೋರಿದ್ದಾರೆ. ಜೊತೆಗೆ ಸಾವಿರಾರು 15-20 ಸಾವಿರ ಕುಟುಂಬಗಳನ್ನ ಮುನ್ನಡೆಸ್ತಾ ಇರುವಂತಹ ಕರ್ನಾಟಕದ ಅತಿ ದೊಡ್ಡ ಏಕೈಕ lingayata ಸಮುದಾಯದ ಸಂಸ್ಥೆ ನಮ್ಮ ಶ್ರೀ ಕ್ಷೇತ್ರ suttur ಸಂಸ್ಥೆಯಾಗಿರ್ತದೆ.
ಈ ಸಮಯದಲ್ಲಿ ನಾನು ಹೇಳಿದೆ ಏನ್ 2 ನಿಮಿಷ ಅಂದ್ಬಿಟ್ಟು ಆಗ್ಲೇ 5 ನಿಮಿಷ ಮಾತಾಡಿದ್ರು ಅಂತ. ಖಂಡಿತವಾಗಿ ಮತ್ತೊಂದ್ಸಲ ಅವಕಾಶ ಸಿಕ್ಕರೆ ನಿಮ್ಮ ಜೊತೆ, ಮಕ್ಕಳ ಜೊತೆ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ನನ್ನ ಮನಸ್ಸಿನ ಮಾತುಗಳನ್ನ ನಾನು ಹಂಚ್ಕೋತೀನಿ. ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ, ಸ್ವಲ್ಪ ಉಲ್ಲಾಸವನ್ನ ಪಡೆಯೋದಕ್ಕೆ ಏನು ಈ ಸಂಸ್ಥೆಯನ್ನ ಕಟ್ಟಿದಂತವ್ರು, ಸಮಾಜವನ್ನ ಕಟ್ಟಿದಂತವ್ರು, ಕನ್ನಡವನ್ನ ಕಟ್ಟಿ ಉಳಿಸಿದಂತವ್ರು ಮೊಟ್ಟ ಮೊದಲಿಗೆ ಶ್ರೀ ವಿಶ್ವಗುರು ಬಸವೇಶ್ವರ ಮಹಾರಾಜರಿಗೆ ಜಯವಾಗಲಿ. ಶ್ರೀ ವಿಶ್ವಗುರು ಬಸವೇಶ್ವರರಿಗೆ, ಮಂತ್ರ ಮಹರ್ಷಿ ಶಿವರಾತ್ರೇಶ್ವರರಿಗೆ ಜೋರಾಗಿ ಹೇಳಬೇಕು. ಶಿವರಾತ್ರಿ ಮಹಾಸ್ವಾಮೀಜಿಗಳು ಕೇಳಬೇಕು ನೀವು ಹೇಳುವ ಜೌಕಾರ. ಡಾಕ್ಟರ್ ಶ್ರೀ ರಾಜೇಂದ್ರ ಮಹಾಶಿವಯೋಗಿಗಳವರಿಗೆ, ಡಾಕ್ಟರ್ ಶ್ರೀ ರಾಜೇಂದ್ರ ಮಹಾಶಿವಯೋಗಿಗಳವರಿಗೆ, ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಗಳವರಿಗೆ. ಹಿಂಗಿರ್ಬೇಕು ಉಲ್ಲಾಸ ನಮ್ದು. ಅವ್ರು ಮಾತಾಡಬೇಕಾದ್ರೂ ಇದೇ ಉಲ್ಲಾಸದಲ್ಲಿ ಇದೇ ಒಂದು ಎನರ್ಜಿಯನ್ನು ತಗೋಬೇಕು. ಹೆಂಗ ಹೇಳಿ ಸಚಿನ್ ತೆಂಡೂಲ್ಕರ್ ಬೂಸ್ಟ್ ಕುಡಿದು ಕ್ರಿಕೆಟ್ ಆಡ್ತಾ ಇದ್ರಲ್ಲ, ಆ ಎನರ್ಜಿಯನ್ನ ನೀವು ತಗೊಂಡು ಇವತ್ತು ಅವ್ರ ಮಾತುಗಳನ್ನ ಕೇಳಬೇಕು. ಸತ್ಯ ಅಲ್ವಾ? ನಮಗೆ ಏನ್ ಹೇಳಿ ಮುಖ್ಯ? ರಾಜೇಂದ್ರ ಮಹಾಶಿವಯೋಗಿಗಳವರು ನಮಗೆ ಮುಖ್ಯ, ಅವರ ಇತಿಹಾಸ ಮುಖ್ಯ, ಅವರ ಇಟ್ಟ ಹೆಜ್ಜೆ ಮುಖ್ಯ, ಅವರ ಹಾಕೊಟ್ಟ ಬುನಾದಿ ಮುಖ್ಯ. ಅದರಲ್ಲಿ ನಾವು ನಡಿತೀವಿ, ನಾವು ಬಾಳ್ತೀವಿ, ಅದರಲ್ಲೇ ನಾವು ಒಂದು ದಿವಸ ಮಣ್ಣಾಗ್ತೀವಿ ಅನ್ನೋ ಸಂಕಲ್ಪ ನಮ್ದಾಗ್ಬೇಕು. ಕಟ್ಕಡೆಯದಾಗಿ ನಮ್ಮ ಸ್ನೇಹಿತರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಹಾಗೆ ಮಾತಾಡ್ತಾ ಕೂತಿದ್ದೆ. ನನ್ನ ಕೇಳಿದ್ರು, ಪ್ರಶಾಂತ್ ಅವರು ನೀವು ತುಂಬಾ ಚಿಕ್ಕವ್ರು ಕಣ್ರಿ ಅಂತ. ನಾನು ಇಲ್ಲ ಸರ್, ಆಗ್ಲೇ ಬಿಳಿ ಗಡ್ಡ ಬಿಳಿ ಕೂದಲೆಲ್ಲ ಬಂದ್ಬಿಟ್ಟವೆ, 43 ವರ್ಷ, ಏನೂ ಸಾಧಿಸ್ತಿಲ್ವಲ್ಲ ಸರ್ ನಾನು ಜೀವನದಲ್ಲಿ ಅಂತ. ಅವ್ರು ಹೇಳಿದ್ರು, ಏನ್ರಿ ತಿಂಗಳಲ್ಲಿ 30 ದಿವಸನು 60 ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂತೀರಿ, ಆದಷ್ಟು ದೇಶಗಳನ್ನ ಸುತ್ತಿದಿರಿ, ರಾಜ್ಯಗಳನ್ನ ಸುತ್ತಿದಿರಿ, ಊರೂರುಗಳನ್ನ ಸುತ್ತಿದಿರಿ, ಸರಿ ಸುಮಾರು 1500 1600 ಮಠ ಮಾನ್ಯಗಳನ್ನ ಕಾರ್ಯಕ್ರಮಗಳಿಗೆ ಹೋಗಿದಿರಿ, ಇನ್ನೇನ್ರಿ ಸಾಧಿಸ್ಬೇಕು ಅಂತ. ಸರ್ ನನ್ಗೆ ಅದೆಲ್ಲ ಬೇಜಾರಾಗ್ತಾ ಇರೋದು. ದಿವಸಕ್ಕೆ ಎಷ್ಟು ಗಂಟೆ ಸರ್? ದಿವಸಕ್ಕೆ 24 ಗಂಟೆ, ಹೌದಲ್ವಾ? ದಿವಸಕ್ಕೆ 24 ಗಂಟೆ. ಸರ್ ನಾನು ಎಷ್ಟು ಗಂಟೆ ಮಲಗ್ತೀನಿ ನಿಮಗೆ ಗೊತ್ತಾ ಅಂತ. ಎಷ್ಟು ಅಂದ್ರು. ನಾನು ಹೇಳಿದೆ, ಸರ್ ಸುಮಾರು 5ರಿಂದ 6 ಗಂಟೆಗಳ ಕಾಲ ನಾನು ನಿದ್ರೆಯನ್ನ ಮಾಡ್ತೀನಿ. ಅದಾದ್ಮೇಲೆ ಸ್ನಾನ, ಮಡಿ, ಪೂಜೆ, ಅದಕ್ಕೊಂದು 2 ಗಂಟೆಗಳು ಹೋಗ್ಬಿಡ್ತವೆ. ಊಟಕ್ಕೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಬೆಳಿಗ್ಗೆ ನಾಷ್ಟ, ಕಾಫಿ, ಟೀ ಅಂತ ಒಂದ್ 2 ಅವರ್ ಹೋಗುತ್ತೆ. ಎಷ್ಟು ಸಮಯ ಹೋಯ್ತು ಅಲ್ಲಿಗೆ? 10 ಗಂಟೆಗಳು ಹೋಯ್ತು 24 ಗಂಟೆಗಳಲ್ಲಿ, ಹೌದಾ? ಓಡಾಡೋಕ್ಕೆ ಇವತ್ತಿನ ಟ್ರಾಫಿಕ್ ಇರ್ಬೋದು, ಮತ್ತೊಂದು ಇರ್ಬೋದು, ಹೋಗೋಕೆ ಬರೋಕೆ ಒಂದ್ 2 ಗಂಟೆಗಳು ಹೋಗ್ತವೆ. ಆಳು ಮನೆ ಮೊಬೈಲ್ ಅಂತ ಕಂಡುಹಿಡಿದ್ಬಿಟ್ಟು ನಮ್ಮ ಕೈ ಕೊಟ್ಟವ್ರೆ. ಆ ಫೇಸ್ಬುಕ್ ನೋಡ್ತಾ, ವಾಟ್ಸ್ಆಪ್ ನೋಡ್ತಾ, ಆ ರೀಲ್ಸ್ ಅಂತ ಬಂದು ಅದನ್ನ ನೋಡ್ಕೊಂಡು ಒಂದ್ 2 ಅವರ್ ಅಂತೂ ಖಂಡಿತ ಕಳಿತೀವಿ ನಾವುಗಳು. ಎಷ್ಟು ಉಳ್ಕೋತು ಸಮಯ ನನ್ನ ಹತ್ರ?
ಎಷ್ಟು? ಈಗ ಯೋಚನೆ ಮಾಡಿ, ಒಬ್ಬ ಮನುಷ್ಯ ಆತ 100 ವರ್ಷ ಬದುಕಿದ್ರೆ, ನನ್ನಂತವನು ಹೇಳೋದು, 100 ವರ್ಷ ಬದುಕಿದ್ರೆ ಜೀವಾಗ್ಲೂ ಎಷ್ಟು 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 ಆಯಸ್ಸು ಇರ್ತದೆ ಅವನಿಗೆ? ಅದ್ರ ಅರ್ಧ. ಅದ್ರಲ್ಲೂ ಇಂಥವನ್ನೆಲ್ಲ ತಂದ್ರೆ ಉಳ್ಕೊಳ್ಳೋದು ಕಾಲು ಭಾಗ ಅಷ್ಟೇ. ಅಂದ್ರೆ 100 ವರ್ಷ ಬದುಕಿರೋ ಮನುಷ್ಯ ಅವನೇನಾದ್ರು ಸಾಧಿಸ್ಬೇಕು ಅಂತ ಇದ್ರೆ ಸಿಕ್ಕೋದು 25 ವರ್ಷಗಳು ಮಾತ್ರ. 100 ವರ್ಷ ಬದುಕಿದ್ರೆ ಮಾತ್ರ ಹೇಳ್ತಾ ಇರೋದು ನಾನು. 25 ವರ್ಷದಲ್ಲಿ ನೀವು 1ನೇ ಕ್ಲಾಸ್ 10ನೇ ಕ್ಲಾಸ್ ವರೆಗೂ ಓದಬೇಕು, 10ರಿಂದ 12 ಓದ್ಬೇಕು, 12ರಿಂದ ಡಿಗ್ರಿ ಓದ್ಬೇಕು, ಮಾಸ್ಟರ್ ಡಿಗ್ರಿ ಓದ್ಬೇಕು, PhD ಮಾಡಬೇಕು, MD MS ಏನೋ ಒಂದು ಮಾಡಬೇಕು. ಅಷ್ಟೆಲ್ಲ ಮಾಡಿ ಕೆಲಸ ಮಾಡಬೇಕು, ದುಡಿಬೇಕು, ಮದುವೆ ಆಗ್ಬೇಕು, ಮಕ್ಕಳಾಗ್ಬೇಕು, ಸಾಧನೆಗಳು ಮಾಡಬೇಕು. ಇರೋ ಕಾಲು ಭಾಗದ ಜೀವನದಲ್ಲಿ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ನೀವು ಅನ್ಕೋತೀರಿ ಏನು ಬೇಕಾದಷ್ಟು ಜೀವನ ಇದೆ, ಬೇಕಾದಷ್ಟು ವರ್ಷಗಳಿದೆ ಅಂತ. ನಮಗೆ ಪ್ರತಿನಿತ್ಯ ನಮಗೆ ಎಲ್ಲವನ್ನ ಕಳೆದು ಸಿಗುವಂಥದ್ದು 6ರಿಂದ 8 ಗಂಟೆಗಳು ಮಾತ್ರ. ಎಲ್ಲ ನಾನಾ ಬೇರೆ ಬೇರೆ ಕಾರ್ಯಗಳಿಗೆ ನಾವು ಆ ಸಮಯನ ವಿನಿಯೋಗಿಸಲೇಬೇಕಾಗ್ತದೆ. ಹಾಗಾಗಿ 6ರಿಂದ 8 ಗಂಟೆಗಳು ಮಾತ್ರ. ನನ್ನ ಏನು ಆತ್ಮೀಯ ಮಕ್ಕಳಿದ್ರಿ, ಪ್ರೀತಿಯ ಮಕ್ಕಳಿದ್ರಿ, ಕೇಳಿಸ್ಕೊಳ್ಳಿ, ನಿಮಗಿರೋದು ಒಂದು ದಿವಸಕ್ಕೆ 8 ಗಂಟೆಗಳು ಮಾತ್ರ. 8 ಗಂಟೆಗಳಲ್ಲೇ ನೀವೆಲ್ಲವನ್ನ ಮಾಡಬೇಕಾಗ್ತದೆ, ಎಲ್ಲವನ್ನ ಸಾಧಿಸಬೇಕಾಗ್ತದೆ. ನಾನು ರಾಜೇಂದ್ರ ಶ್ರೀಗಳನ್ನ, ಶಿವರಾತ್ರಿ ರಾಜೇಂದ್ರ ಮಹಾಶಿವಯೋಗಿಗಳನ್ನ ಇವತ್ತು ಇಲ್ಲಿ ಕೂತಿರುವ 4400 ಮಕ್ಕಳಲ್ಲಿ ನೋಡ್ತಾ ಇದ್ದೀನಿ ನಾನು. ಯಾಕೆಂದ್ರೆ ನೀವುಗಳೆಲ್ಲ ಏನು ರಾಜೇಂದ್ರ ಶ್ರೀಗಳು ಹಾಕೊಟ್ಟ ಪ್ರತಿರೂಪವಾಗಬೇಕು. suttur ಸಂಸ್ಥೆಯನ್ನ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಈ ಸಂಸ್ಥೆಯಿಂದ ಬೆಳೆದಂತ ಲಕ್ಷಾಂತರ ಮಂದಿ ಹೆಸರನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಇಲ್ಲಿ ಕೂತ ಅಷ್ಟು ಜನರು ಏನಾದ್ರೂ ಒಂದು ಸಾಧನೆಗಳನ್ನು ಮಾಡಿ ಇದೇ ಮಟ್ಟದಲ್ಲಿ ಇದೇ ಜಾಗದಲ್ಲಿ ನೀವುಗಳು ಬಂದು ಒಂದೆರಡು ಮಾತುಗಳನ್ನ ಆಡುವಂತ ಅವಕಾಶವನ್ನು ನೀವೇನಾದ್ರೂ ಗಿಟ್ಟಿಸ್ಕೊಂಡ್ರೆ ಅದು ನಿಜವಾಗ್ಲೂ ಶಿವರಾತ್ರಿ ರಾಜೇಂದ್ರ ಶಿವಯೋಗಿಗಳಿಗೆ ನೀವು ಕೊಡುವ ಅತಿ ದೊಡ್ಡ ಗೌರವವಾಗಿರ್ತದೆ ಅಂತ ಹೇಳ್ತಾ, ಏನು ಈಗ 29ನೇ ತಾರೀಕು ನಾನು ತಮ್ಮೆಲ್ಲರನ್ನು ಕ್ಷಮೆಯನ್ನ ಕೇಳಬೇಕು. ವೇದಿಕೆಯನ್ನು ಕಟ್ಟಿ 13 ವರ್ಷ, ನಾನು ಹುಟ್ಟಿ 43 ವರ್ಷ. ರಾಜೇಂದ್ರ ಮಹಾಶಿವಯೋಗಿಗಳವರ ಒಂದು ಜಯಂತಿಯನ್ನ ವೈಯಕ್ತಿಕವಾಗಿ ಅದ್ದೂರಿಯಾಗಿ ಆಚರಣೆಯನ್ನ ಮಾಡೋಕೆ ನಾನು 43 ವರ್ಷಗಳನ್ನ ತಗೊಂಡಲ್ಲಪ್ಪ ಪರಮಾತ್ಮ ಅಂತ ನನಗೆ ನಿಜವಾಗ್ಲೂ ಬೇಜಾರಾಗ್ತದೆ. ಏನೋ ಪರಮಾತ್ಮ ಶಕ್ತಿ ಕೊಟ್ಟಿದ್ರೆ ಹುಟ್ಟಿದ ಮೊದಲನೇ ವರ್ಷನೇ ಈ ಶಿವಯೋಗಿಗಳವರ ಜನ್ಮ ದಿನಾಚರಣೆಯನ್ನು ಮಾಡಬಹುದಾಗಿದ್ದೆ ನಾನು. ಆದ್ರೆ 43 ವರ್ಷ ಆದ್ಮೇಲೆ ನನಗೆ ಶಿವಯೋಗಿಗಳವರ ಬಗ್ಗೆ ಅರಿವಾಗಿದೆ. ಅದಕ್ಕೆ ನಿಮ್ಗೆ ಏನಕ್ಕೆ ಇಷ್ಟೊಂದು ಹೇಳಿದೆ ಅಂದ್ರೆ, ಶ್ರೀಯುತ ಶಂಕರ್ ದೇವನವರವರು ಏನು ಹೇಳ್ತಾ ಇದ್ರು, ಅವ್ರ ಬಹಳ ಅಧ್ಯಯನವನ್ನು ಮಾಡಿಕೊಂಡು ಇತಿಹಾಸವನ್ನು ಪ್ರಾರಂಭದಿಂದ ಹೇಳ್ತಾ ಇದ್ರು. ತುಂಬಾ ಬಿಸಿಲಿತ್ತು, ಅವ್ರು ಸ್ವಲ್ಪ ವಯಸ್ಸಾಗಿದೆ, ನನ್ನಂಗೆ ಜೋರಾಗಿ ಮಾತಾಡಕ್ಕಾಗೋದಿಲ್ಲ, ನೀವು ಎಲೆಕ್ಟ್ರಿಫೈ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಆದ್ರೂ ಈಗ ನಾವು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಅದನ್ನ ಕಿವಿಯಲ್ಲಿ ಕಿವಿ ಕೊಟ್ಟು ನೀವು ಕೇಳಿಸ್ಕೋಬೇಕು. ನೋಡಿ, ನೋಡೋದು ಮುಖ್ಯ ಅಲ್ಲ, ಕೇಳೋದು ಮುಖ್ಯ. ನೀವು ನೋಡೋದು ಕಣ್ಣಿಂದ ನೋಡಬೇಡಿ, ಇವತ್ತು ನಿಮ್ಮ ಹೃದಯದಿಂದ ಅವರ ಮಾತುಗಳನ್ನು ನೋಡಿ, ನಿಮ್ಮ ಕಿವಿಗಳಿಂದ ಕೇಳಿಸ್ಕೊಂಡು ನಾವು ನೀವೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಏನೇ ಬರಲಿ, ಏನೇ ಇರಲಿ, ಯಾವುದೇ ಕ್ಷಣ ಇರಲಿ, ನಮಗೆಲ್ಲ ಒಂದೇ ವಿಶ್ವಗುರು ಬಸವಣ್ಣವರು, ವಿಶ್ವಗುರು ಬಸವಣ್ಣನವರು. ಅದಾದ ಮೇಲೆ ನಮಗೆ ಅತಿ ಹೆಚ್ಚು ಪ್ರೀತಿ ಪಾತ್ರರು ಕರ್ನಾಟಕದಲ್ಲಿ ಏನು ಶ್ರೀ ಕ್ಷೇತ್ರ ಸುತ್ತೂರನ್ನ ಮಹೋನ್ನತ ಸ್ಥಾನಕ್ಕೆ ತಗೊಂಡು ಹೋದಂತರು, ಏನು ಮೈಸೂರಿನ ಪಕ್ಕ ಸುತ್ತೂರನ್ನ ಇವತ್ತು ಅಮೆರಿಕದವರೆಗೂ, ಇಂಗ್ಲೆಂಡ್ವರೆಗೂ, ದುಬೈವರೆಗೂ ಎಲ್ಲ ಕಡೆಗೂ ಹೋಗುವಂತೆ ಮಾಡುವಂತವರು, ಅದಕ್ಕೆ ಕಾರಣೀಭೂತರು, ಕಾರಣೀಕರ್ತರು ಯಾರು ಅಂದ್ರೆ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಗಳು. ಮತ್ತೊಮ್ಮೆ ಕಡೆಯದಾಗಿ ಒಂದು 2-3 ಸಲ ಜೋರಾಗಿ ಅವರ ಜೈಕಾರ ಹಾಕುವ ಮೂಲಕ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು ಹೇಳ್ತೀನಿ. ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಶಿವಯೋಗಿಗಳವರಿಗೆ, ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಶಿವಯೋಗಿಗಳವರಿಗೆ, ಉದಯ ಬುದ್ಧಿಯವರಿಗೆ, ಶಿವರಾತ್ರಿ ದಶಕೇಂದ್ರ ಮಹಾಸ್ವಾಮೀಜಿಗಳಿಗೆ, ಅಮೆರಿಕಕ್ಕೆ ಹೋಗುವವರು ಕೇಳಬೇಕು ಬಿಡು, ಇನ್ನೊಂದು ಚೂರು ಜೋರಾಗಿ ಕೇಳ್ಬೇಕು ನೀವು. ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಶಿವಯೋಗಿಗಳವರಿಗೆ.